ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ತಾಯಿಯಂತೆ ಸಾಕಿದ್ದ ಜೆಸಿಕಾನನ್ನೇ ಕೊಂದಿದ್ದ ಆಸ್ಕರ್. ಪೆಸಿಫಿಕ್ ಬ್ಲೂ ಮರೈನ್ ಪಾರ್ಕ್ನಲ್ಲಿ ಓರ್ಕಾ ಎಂಬ ಡಾಲ್ಫಿನ್ ಜೊತೆ ಆಟ, ಚೇಷ್ಟೆ, ಕುಣಿತ ಮಾಡುತ್ತಿದ್ದ ಜೆಸಿಕಾನನ್ನೇ ಕೊಂದಿದ್ದ ಆಸ್ಕರ್. ಇದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ಟ್ರೆಂಡಿಂಗ್ ವಿಡಿಯೋ. ಇದು ನಿಜನಾ ಅಥವಾ ಸುಳ್ಳಾ ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಇದು ಕಲಿಯುಗ. ಬುದ್ಧಿ ಇರುವ ಮನುಷ್ಯನೇ ತನ್ನ ತಾಯಿಯನ್ನು ಕೊಂದಿದ್ದಾನೆ ಎಂಬುದನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ ಚಾನೆಲಲ್ಲಿ ನೋಡಿದ್ದೀವಿ. ಇನ್ನು ಪ್ರಾಣಿಗಳಾಗಲಿ ಬೇರೆ ಜಂತುಗಳಾಗಲಿ ಈ ಕೆಲಸ ಮಾಡುವುದಿಲ್ಲ ಎಂದರೆ ಯಾರೂ ನಂಬುವುದಿಲ್ಲ. ಸಾಕ್ಷಿಗಳಿಲ್ಲದೆ ಇದನ್ನು ನಾವು ನಿಜ ಎಂದು ನಂಬುತ್ತೇವೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ಸುದ್ದಿಯಲ್ಲಿರುವ ವಿಡಿಯೋ ಇದು. ತಿಮಿಂಗಲವು ನಿಜವಾಗಿಯೂ ಹುಡುಗಿಯನ್ನು ತಿಂದು ನುಂಗಿ ಸಾಯಿಸಿತಾ? ನೀವು ಎಷ್ಟೇ ಪ್ರೀತಿ ಕೊಡಿ, ಮನುಷ್ಯನೇ ತಾಯಿಯನ್ನು ಕೊಲ್ಲುತ್ತಿರುವಾಗ ಇನ್ನು ತಿಮಿಂಗಿಲಗೆ ಪ್ರೀತಿ ಮತ್ತು ಊಟ ಕೊಟ್ಟು ಹಸಿವನ್ನು ನೀಗಿಸುತ್ತಿರುವ ಹುಡುಗಿಯನ್ನು ಕೊಂದಿದೆ ಎಂದರೆ ಯಾರು ತಾನೇ ನಂಬಲ್ಲ. ಎಲ್ಲರೂ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವ ವಿಡಿಯೋವನ್ನೇ ನಂಬಿ ಜೆಸಿಕಾಳನ್ನು ನಿಜವಾಗಿಯೂ ಆ ಆಸ್ಕರ್ ಕೊಂದಿದೆ ಎಂದು ನಂಬುತ್ತಿದ್ದಾರೆ. ಇನ್ನು ಪಾರ್ಕಿನಲ್ಲಿ ತಿಮಿಂಗಿಲವು ನೀರಿನಿಂದ ಹೊರಬಂದಾಗ ಜನರು ಅದನ್ನು ನೋಡಿ ಸಂತೋಷ ಪಡುವುದನ್ನು ನಾವು ಕೆಲವು ವಿಡಿಯೋಗಳಲ್ಲಿ ನೋಡಿದ್ದೇವೆ. ಮತ್ತೆ ಸ್ವಲ್ಪ ಸಮಯದ ನಂತರ ಜೆಸಿಕಾಳನ್ನು ನೀರಿನೊಳಗೆ ಆ ತಿಮಿಂಗಿಲವು ಎಳೆದುಕೊಂಡು ಹೋಗುವುದನ್ನು ನಾವು ವಿಡಿಯೋದಲ್ಲಿ ನೋಡಿದ್ದೇವೆ. ಇನ್ನು ಈ ವಿಡಿಯೋವನ್ನು ಬಳಸಿಕೊಂಡ ಹಲವು ಬಳಕೆದಾರರು ಇದನ್ನು ಜೆಸಿಕಾಳನ್ನು ಆಸ್ಕರ್ ಕೊಂದಿದೆ ಎಂದು ವರದಿಯನ್ನು ಎಲ್ಲ ಕಡೆ ಹಬ್ಬಿದ್ದಾರೆ. ಆದರೆ ಇದ್ಯಾವುದೂ ನಿಜವಾದ ವಿಡಿಯೋಗಳಲ್ಲ. ಆದರೆ ಇದೆಲ್ಲ ಅವರ ಕಾಲ್ಪನಿಕ. ಈಗ ತಂತ್ರಜ್ಞಾನವು ಹೇಗೆ ಮುಂದುವರಿದಿದೆ ಎಂದರೆ ಬದುಕಿರುವವರನ್ನು ಸತ್ತ ಹಾಗೆ, ಸತ್ತವರನ್ನು ಬದುಕಿರುವ ಹಾಗೆ ತೋರಿಸುತ್ತಿದ್ದಾರೆ. ಅದೇ ರೀತಿಯಲ್ಲಿ AI ಅನ್ನು ಉಪಯೋಗಿಸಿಕೊಂಡು ಜೆಸಿಕಾಳನ್ನು ಆಸ್ಕರ್ ಕೊಂದಿದೆ ಎಂಬ ವದಂತಿಯನ್ನು ಎಲ್ಲ ಕಡೆ ಹಬ್ಬುತ್ತಿದ್ದಾರೆ. ಮತ್ತು ಆ ವಿಡಿಯೋ ಕೂಡ ಎಲ್ಲೆಡೆ ವೈರಲ್ ಆಗಿದೆ. ಎಲ್ಲ ಜಾಲತಾಣಗಳಲ್ಲೂ ನೀವು ಈ ವಿಡಿಯೋವನ್ನು ನೋಡಬಹುದು. ಜೆಸಿಕಾ ಅವರು ಸತ್ತ ಹಾಗೆ ಮತ್ತು ಅವರನ್ನು ಶವಪೆಟ್ಟಿಗೆಯಲ್ಲಿ ಎತ್ತಿಕೊಂಡು ಹೋಗುವುದನ್ನು, ತಿಮಿಂಗಿಲವು ಜೆಸಿಕಾಗಾಗಿ ಅಳುವುದನ್ನು ನೋಡಿಸಿದ್ದಾರೆ. ಬಟ್ ಇದ್ಯಾವುದು ನಿಜವಲ್ಲ, ಇದೆಲ್ಲ ಅವರ ಕಾಲ್ಪನಿಕ ಅಷ್ಟೇ. ಜೆಸಿಕಾ ಅವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.